Hi friends, good morning. This Shashi from Davanagere. Welcome to my YouTube channel DVG Shashi. ಸಂಜೆ ಟೆಡೆ ನೋಡಿ ಗೊತ್ತಾಗಿರುತ್ತೆ ಇವತ್ತು ಯಾವ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ. ಎಸ್, ನಮ್ಮ Chitradurga Hindu Mahaganapati ಧ್ವಜಸ್ತಂಭ ಪೂಜೆ ಬಗ್ಗೆ ಅಪ್ಡೇಟ್ ಕೊಡಿ ಬ್ರೋ, ಅಪ್ಡೇಟ್ ಕೊಡಿ ಬ್ರೋ ಅಂತ ಎಲ್ಲರೂ ಕೇಳ್ತಾ ಇದ್ರು. ಸೊ ನನಗೂ ಗೊತ್ತಿದ್ದಿಲ್ಲ ಯಾವಾಗಿದೆ ಅಂತೇಳಿ. ಬಟ್ ನಮ್ಮ ಫ್ರೆಂಡಿಗೆಲ್ಲ ಮೆಸೇಜ್ ಮಾಡಿದ್ದೆ ನಾನು, ಇಲ್ಲ ಬ್ರೋ 16ನೇ ತಾರೀಕಿದೆ ಅಂತ ಹೇಳಿದ್ರು. ಬಟ್ ನಾನು ಅಪ್ಡೇಟ್ ಕೊಡೋದು ಮರ್ತೆ ನಾನು, ಇಲ್ಲ ವಿಡಿಯೋನೇ ಹಾಕ್ಬಿಡೋಣ ಬಿಡು ಅಂತೇಳಿ ಸುಮ್ಮನಾದೆ. ಸೊ ಪ್ರೆಸೆಂಟ್ ಇವತ್ತು ಆಗಸ್ಟ್ 16ನೇ ತಾರೀಕು. ಪ್ರೆಸೆಂಟ್ ಟೈಮ್ ಇವಾಗ ಎಷ್ಟಪ್ಪ ಅಂದರೆ ರಾತ್ರಿ 11 ಗಂಟೆ ಆಗಿದೆ ಇವಾಗ. ಸೊ ನಮ್ಮ ಚಿತ್ರದುರ್ಗದ ಫ್ರೆಂಡು ಶಂಕರ್ ಅಂತೇಳಿ, ಸೊ ಅವ್ರು ನನಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ನನಗೆ ವಿಡಿಯೋಗಳನ್ನ ಕಳಿಸಿದ್ರು. ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ದೇವಸ್ಥಾನ ಪೂಜೆ ವಿಡಿಯೋಗಳನ್ನ ಕಳಿಸಿದ್ರು ನನಗೆ. ಹಾಗೆ ಡೈರೆಕ್ಟಾಗಿ ವಿಡಿಯೋ ಹಾಕಿದ್ರೆ ಸರಿ ಅನ್ಸಲ್ಲ ಅಂತೇಳಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಎಲ್ಲರೂ ಭಾಳ ದಿವಸದಿಂದ ಕೇಳ್ತಾ ಇದ್ರು, ಬ್ರೋ ವಿಡಿಯೋ ಮಾಡಿ ಬ್ರೋ, ವಿಡಿಯೋ ಮಾಡಿ ಬ್ರೋ ಅಂತೇಳಿ. ಸೊ ದಾವಣಗೆರೆಯಿಂದ ಅಲ್ಲಿ ಹೋಗಿ ವಿಡಿಯೋ ಮಾಡೋಕ್ಕಾಗ್ತಿದ್ದಿಲ್ಲ. ಹಾಗಾಗಿ ಫ್ರೆಂಡ್ಸ್ ಇದ್ರಲ್ಲ, ಸೊ ಅವ್ರಿಗೆ ಹೇಳಿದೆ, ಬ್ರೋ ಆದರೆ ಒಂದು 4-5 ಕ್ಲಿಪ್ನ ಫ್ರೀ ಮಾಡ್ಕೊಂಡು, ಅಂದರೆ ಅವರು ಪಾಪ ಕೆಲಸದಲ್ಲಿ ಎಲ್ಲರೂ ಬ್ಯುಸಿ ಇರ್ತಾರೆ ನೋಡಿ ಬ್ರೋ, ಆದರೆ ಫ್ರೀ ಮಾಡ್ಕೊಂಡು ವಿಡಿಯೋ ಕಳಿಸಿ ಅಂತ ಹೇಳಿದೆ. ಸೊ ನಮ್ಮ ಶಂಕರ್ ಬ್ರದರ್ ಅವರು ಕಳಿಸಿದ್ದಾರೆ. ಸೊ ಖುಷಿ ಆಯಿತು. ಸೊ ಹಾಗೆ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಯಾರ್ಯಾರು ಕೇಳ್ತಾ ಇದ್ರಿ ನಿಮಗೋಸ್ಕರ ಈ ವಿಡಿಯೋ. ಇಲ್ಲಿಂದ ಹೋಗಿ ಮಾಡೋಕ್ಕಾಗಲಿಲ್ಲ, ಬಟ್ ಗಣಪತಿ ಹಬ್ಬದ ದಿನ ಅಂದರೆ ಗಣಪತಿ ಬಂದ ಮೇಲೆ ಸೊ ಖುದ್ದಾಗಿ ನಾನೇ ಹೋಗಿ ವಿಡಿಯೋ ಕವರ್ ಮಾಡಿ ನಿಮಗೆ ಗಣಪತಿ ಕ್ಲಿಯರ್ ಕಟ್ಟಾಗೆಲ್ಲ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ, ತೋರಿಸ್ತೀನಿ ಸಹ ಅಷ್ಟೇ. ಸೊ ಅವರು ಈ ವಿಡಿಯೋ ನೋಡಿ ಬ್ರೋ ನಮ್ಮೂರಿಂದ ನೀವು ಅಪ್ಡೇಟ್ ಕೊಡಿ ಬ್ರೋ, ಅಪ್ಡೇಟ್ ಕೊಡಿ ಬ್ರೋ ಅಂತೇಳಿ ದಯವಿಟ್ಟು ಇದು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಎಲ್ಲ ಊರಿಗೂ ಬಂದು ನಾನು ಇದು ಮಾಡಿ ವಿಡಿಯೋ ಮಾಡೋಕ್ಕಾಗಲ್ಲ. ಬಟ್ ಗಣಪತಿ ಬಂದ ಮೇಲೆ ಬರೋದಕ್ಕೆ ನಾನು ಯಾವ ಯಾವ ಊರಿಗೆ ಬರೋದಕ್ಕೆ ಆಗುತ್ತೋ ಊರಿಗೆ ಬರೋಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಅಪ್ಪಿತಪ್ಪಿ ನೋಡಿ ನಾವೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ, ನಾವು ಇನ್ಸ್ಟಾದಲ್ಲಿ DM ಮಾಡಿದ್ವಿ, ಅವ್ರು ರಿಪ್ಲೈ ಮಾಡಿಲ್ಲ ಅಂತ ಸುಮ್ಮ ಸುಮ್ಮನೆ ಬೇಜಾರು ಹಾಕೋಬೇಡಿ. ಹಾಗೆ ಇನ್ನೊಂದು ಮಾತು ಹೇಳ್ಬಿಡ್ತೀನಿ, ನನಗೆ ಇನ್ಸ್ಟಾದಲ್ಲಿ ಇಲ್ಲಿ ತನಕ ನೀವು ನಂಬಲ್ಲ, ಗಣಪತಿ ಹಬ್ಬದ ವಿಡಿಯೋ ಯಾವಾಗ ಸ್ಟಾರ್ಟ್ ಆಯಿತು ಅಲ್ಲಿಂದ ಇಲ್ಲಿ ತನಕ ನೀವು ನಂಬಲ್ಲ. ನಂಗೆ ಇನ್ಸ್ಟಾದಾಗ DM ಅಂದರೆ ಹಾಯ್ ಬ್ರೋ ಹಾಯ್ ಬ್ರೋ ಅಂತ ಕಳಿಸಿರೋರು ಮಿನಿಮಮ್ ಅಂದ್ರೆ 100ರಿಂದ 150 ಜನ ಮೇಲೆ ಕಳಿಸಿದ್ದಾರೆ. ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ ನಾನು, ಆಲ್ಮೋಸ್ಟ್ 99% ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ. ಬಟ್ ಇಲ್ಲಿ ತನಕ ಒಬ್ಬರು ರಿಪ್ಲೈ ಮಾಡಿಲ್ಲ. ಅದರಲ್ಲಿ ಒಂದು 3-4 ಜನ ಅಷ್ಟೇ ನಂಗೆ ರಿಪ್ಲೈ ಮಾಡಿರೋದು. DM ಮಾಡಿದ್ಮೇಲೆ ಆ ಪ್ರೊಫೈಲ್ನ ಚೆಕ್ ಮಾಡ್ತೀನಿ. ಒಬ್ಬೊಬ್ರಿಗೆ ಅಂತ 0 ಪೋಸ್ಟ್ ಹಾಕಿರಲ್ಲ, ಒಬ್ಬೊಬ್ರಿಗೆ ಬರೀ 3-4 ಪೋಸ್ಟ್ ಹಾಕಿರ್ತಾರೆ. ಅವರಿಗೆ 1,000 5,000 10,000 ಫಾಲೋವರ್ಸ್ ಇರ್ತಾರೆ. ಸೊ ಅಂತೇಳಿ ನಾನು ರಿಪ್ಲೈ ಮಾಡೋಕೆ ಹೋಗಲ್ಲ. ನೀವು ಆಕ್ಟಿವ್ ಇದ್ರೆ ಅಷ್ಟೇ ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ರಿಪ್ಲೈ ಮಾಡಿದಾಗ ನಿಮ್ದು ಏನಾದರೂ ಇದ್ದರೆ ರಿಪ್ಲೈ ಮಾಡಿ. ಅಪ್ಪಿತಪ್ಪಿ ಸುಮ್ಮ ಸುಮ್ಮನೆ ತಿಂಡಿ ಆಯ್ತಾ ಬ್ರೋ, ತಿಂಡಿ ಆಯ್ತಾ, ಊಟ ಆಯ್ತಾ, ಟೀ ಕುಡಿದ್ರಂತ ಸುಮ್ಮ ಸುಮ್ಮನೆ ರಿಪ್ಲೈ ಮಾಡೋಕೆ ಹೋಗ್ಬೇಡಿ. ಏನಾದರೂ ಇಂಪಾರ್ಟೆಂಟ್ ಇದ್ದರೆ ರಿಪ್ಲೈ ಮಾಡಿ. ಯಾಕಂದ್ರೆ ನಾವು ಸ್ವಲ್ಪ ಬ್ಯುಸಿ ಆಗಿರ್ತೀನಲ್ಲ, ಯಾಕಂದರೆ ಹೋಟ್ಲು ಕೆಲಸ, ಮನೆ ಕೆಲಸ, ಆಮೇಲೆ ಮಾರ್ಕೆಟ್ ಹೋಗೋದು, ಆಮೇಲೆ ಗಣಪತಿ ವಿಡಿಯೋಗಳು ಎಡಿಟ್ ಮಾಡೋದು, ಸೊ ಈ ಥರ ಬ್ಯುಸಿ ಇರ್ತೀನಿ. ಹಂಗಾಗಿ ಅಷ್ಟೇ ಹೇಳ್ತಾ ಇರೋದು, ಅದನ್ನು ಬಿಟ್ಟರೆ ಮತ್ತೆ ಇನ್ನೇನಲ್ಲ. ಸೊ ಓಕೆ, ನಮ್ಮ ಚಿತ್ರದುರ್ಗ ಹಿಂದೂ ಮಹಾಗಣಪತಿಯ ಧ್ವಜಸ್ತಂಭ ಪೂಜೆ ವಿಡಿಯೋ ನೋಡ್ಕೊಂಬನ್ನಿ. ಸೊ ಬ್ರದರು ಪಾಪ ಟೈಮ್ ಮಾಡ್ಕೊಂಡು ನನಗೋಸ್ಕರ ಅವ್ರ ಕೈಯಲ್ಲಿ ಎಷ್ಟಾಗೋದಷ್ಟು ವಿಡಿಯೋ ಮಾಡಿ ಕಳಿಸಿದ್ದಾರೆ. ವಿಡಿಯೋನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಹಾಗೆ ವಿಡಿಯೋನ ಬರೀ ನೋಡೋದಷ್ಟೇ ಅಲ್ಲ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವಾಗ ನಮ್ಮ Chitradurga Hindu Mahaganapati ಧ್ವಜಸ್ತಂಭ ಪೂಜೆನ ನೋಡ್ಕೊಂಬರೋಣ. ನೋಡ್ಕೊಂಬನ್ನಿ, ಖುಷಿ ಆಗ್ತಾ ಇದೆ. ಸೊ ಹಿಂದ್ಗಡೆ ನಮ್ಮ ಶಿಷ್ಯ ಇದ್ದಾನೆ, ಗೊತ್ತಿಲ್ಲ ಯಾಕೋ ಶಿಷ್ಯನ ಜೊತೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ಹಸುನ್ ಕರ್ಕೊಂಬರಪ್ಪ.
हिंदू महागणपति की जय, भारत माता की जय, सनातन हिंदू धर्म की जय, अयोध्यापति श्री रामचंद्र महाराज की जय, हिंदू महागणपति की जय। जय श्री राम, जय श्री राम, जय श्री राम, जय श्री राम।
ಸನ್ನಿಧತ್ತಾಂ ಸದಾಮೃತೆ ಗುರುಭ್ಯಃ ಸದ್ಗುರುಭ್ಯಶ್ಚ ನಮೋ ವಾಚಮಧೀಮಹೇ ಋಣೀಮಹೇ ಚ ತತ್ರಾದ್ಯೌ ದಂಪತಿ ಜಗದಾಂ ಪತಿ ಸುಶೇಷ ಭೂತೇನಾಮಯಾ ಶ್ರೀಃ ಸರ್ವಾ ಪರೀಕ್ಷತೆ ವಿಧಾತಂ ಪ್ರೇಮಾತ್ಮಾನಂ ದೇವಃ ಪ್ರಕ್ರಮಸೆ ಸ್ವಯಂ. ಹರಿಃ ಓಂ ತತ್ಸತ್. ಶ್ರೀ ಗೋವಿಂದ ಗೋವಿಂದ ಗೋವಿಂದಃ. ಅದ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ವಿಷ್ಣೋವರಾಜ್ಞೇಯ ಪ್ರವರ್ತಮಾನಸ್ಯಾದ್ಯ ಬ್ರಾಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತ ಏಕಾದಶ್ಯಾಂ ಸುಮತಿತೋ ವಾಸರಃ ವಾಸರಸ್ತು. ಧ್ವಜಪೂಜಾಖ್ಯಂ ಆಚಾರ್ಯಮುಖೇನ ಕಾರಯಿಷ್ಯೆ ಕೃತೋಸ್ಮಿ ಕರಿಷ್ಯಾಮಿ. ಧ್ರುವಂತೆ
ರಾಜ ವರುಣೋ ಧ್ರುವಂತೇವೋ ಬೃಹಸ್ಪತಿಃ
ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ ಸುಮುಹೂರ್ತೋऽಸ್ತು ಸುಪ್ರತಿಷ್ಠಿತಮಸ್ತು. ಆದೌ ನಿರ್ವಿಘ್ನೇನ ಸಮರ್ಪಯಾಮಿ. ಸ್ನಾನಾಂಗ ಆಚಮನಿಂ ಸಮರ್ಪಯಾಮಿ. ಅಲಂಕರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಭರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ದೇಹ ಅಲಂಕರಣಾರ್ಥೆ ದಿಮಾನಮಾಯುಸ್ತೇಜೋ ಧಾತಿ ಶ್ರೀಮನ್ಮಹಾಗಣಾಧಿಪದೇವತಾ
ದದಾತಿ ಮಧುವ್ಯೋಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ.
ಆವಾಹಿತ ಶ್ರೀಮನ್ಮಹಾಗಣಾಧಿಪತಿದೇವತಾಭ್ಯೋ ನಮಃ. ಆತ್ಮಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸಮಸ್ತ ರಾಜೋಪಚಾರ ಭಕ್ತ್ಯೋಪಚಾರ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಆವಾಹಯಾಮಿ, ಆಸనం ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಸ್ನಾನಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಗಂಧದ್ವಾರಾಂತರಾದೃಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇಷ್ಯಂ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಆಯನೆ ತೇ ಪರಾಯಣೆ ದೂರ್ವಾರೋಹಂತ ಪುಷ್ಪಿಣಿ ಕೃತಾಸ್ಯ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯಿಮೆ. ಅಲಂಕರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ.